ಮೊದಲಿಂಗೆಲ್ಲ ನಮ್ಮ ಹಿರಿಯ ಹೋಪಗ ಸಣ್ಣ ಕಂಬಿ ವಸ್ತ್ರ ತೆಗವಲೆ ಹಿಂಗಿದ, ದೊಡ್ಡ ಕಂಬಿ ವಸ್ತ್ರವೇ ಆಯ್ಕು ನಾವು ಸುತ್ತರೆ. ಮತ್ತೊಂದು ಲಾಯ್ಕದ ಶಾಲು ಹೆಗಲಿಂಗೆ. ಹೇಳಿದ್ರೆ ಸಣ್ಣ ಶಾಲಾಗ ದೊಡ್ಡ ಶಾಲು ಆಯ್ಕು ಇಡೀ ಮೈ ಮುಚ್ಚಕ್ಕಿದ. ಹಾಗಿಪ್ಪೊಂದು ಶಾಲನ್ನು ಹಿಂಗೆ ಹಾಕಿ ಒಂದು ತಿಥಿಗೈನೀರಿಂಗೆ ಹೋಪದು. ಮತ್ತೆ ಎಲೆ ತಿಂಬಲಾದ್ರೆ ಅಲ್ಲಿ ಕೊಡುಗವು. ಇಲ್ಲಿ ನಮ್ಮ ಮನೆಯಿಂದ ಒಂದು ಎಲೆ ತಿಂದಿಕ್ಕಿ ಹೆರಡುವ ಮೆಲ್ಲಂಗೆ. ಆಗದು. ಒಂದು ಎಲೆ ತಿಂದು ದಾರಿಡಿ ತುಪ್ಪಿಕೊಂಡು ಹೋಗೋದೊಂದು ಸಮಾಧಾನ ಇಲ್ಲ ಹೇಳಿ. ಅಕ್ಕ ಮಗ ಮೆಲ್ಲಂಗೆ ಹೆರಡುವ. ರಾಮ್ ರಾಮ್. ಹೋಗೇಣ ದಾದಾ. ರಾಮ್ ರಾಮ್. ಹಿಂಗೆ ಕಚಿಬಿಚಿ ಕೆಸರಾಗಿಪ್ಪ ದಾರಿಯಪ್ಪ, ಎಂತ ಮಾಡೋದು, ಸರಿ ಮಾಡಲಿ ಇದೆಯಾ? ಮಳೆಕಾಲ ಅಲ್ಲದ ಅದು, ಹಳ್ಳಿಲೆಲ್ಲ ಹಿಂಗೆ ಕ್ರಮ ಅದು. ಅದರಲ್ಲಿ ದೊಡ್ಡ ಹೊಗಲ್ಲು ದೂರ್ಲೆ ಎಂತದು ಇಲ್ಲ. ಹೋಪುಂಟು ಹಿಂಗೆ ಹಟ್ಟಿ ಹೊಡೆ ಮನೆ ತಿಟ್ಟೆ ಜಾರ್ಲೆ ಆಗಿ ಹೋಪದು. ಕಾಡು ದಾರಿ ಮಾತ್ರ ಲಾಯ್ಕಿದ್ದು, ಗಂಡಿ ಗುಂಡಿ ಎಲ್ಲ ಇದ್ದು, ಬಲ್ಲೆಲ್ಲ ಹತ್ತಿ ಇಳಿದು ಹೋಯ್ತು. ಅದೊಂದು ಈ ಕಾಡಿಲಿ ಹಿಂಗೆ ನಡ್ಕೊಂಡು ಹೋಪದೊಂದು ಮಜಾಪ್ಪ. ಹಿಂಗೆ ಹೋಪೊಂಡು ಕಾಲು ಗಂಟೆ ಅರ್ಧ ಗಂಟೆ ಅಕ್ಕು. ನಿಂಗೆ ನೋಡ್ಲೆ ಮತ್ತೆ ಇಪ್ಪದ ಹೆಚ್ಚಿನದ್ದೆಲ್ಲ ತೆಗೆದು ಸರಿ ಮಾಡುವಮ್ಮ. ಹಿಂಗೆ ನಡ್ಕೊಂಡು ಹೋಪಗ ಅದೊಂದು ಗಮ್ಮತ್ತೇ ಬೇರೆನಿ. ಈ ಕಾಡು ತೋಟಲೆಲ್ಲ ಹೋಯ್ಕಿದ್ದ. ಈಗಣ ಮಕ್ಕಳಿಗೆಲ್ಲ ಅದು ದೊಡ್ಡ ಅಭ್ಯಾಸ ಇಲ್ಲ. ನೆಡವಲೆ ಆರುಡೆ ರೆಡಿ ಇಲ್ಲ. ಈ ನಡ್ಕೊಂಡು ಹೋಟೋಲೆ ಆದರೆ ಆರೋಗ್ಯ ಒಳ್ಳೆ ಲಾಯ್ಕ ಔಟು. ಮತ್ತೆ ಇರುಳು ಬಚ್ಚಪ್ಪ ಒಳ್ಳೆ ವರಕ್ಕು ಬತ್ತು. ಈ ತೋಟಲೆಲ್ಲ ಹಿಂಗೆ ನಡ್ಕೊಂಡು ಹೋಪಡು. ಎಲ್ಲ ಅಡಕೆ ಮರ ಎಲ್ಲ ತಾರ ಮರ ಬಿದ್ದೊಂಡೆಲ್ಲ ಇದ್ದು. ಜಾಗ್ರತೆ ಹೋಯ್ಕು. ಕಾಣ್ತದೆ ಇದೆಲ್ಲ ತೋಟದ ಒಳಗಿ, ಬೇರೆ ಬೇರೆ ಅವರ ತೋಟದೊಳಗಿ ಹೋಪಡು. ಅವಾಗ ಹಳ್ಳೀಲಿ ಹಿಂಗೆ ತೋಟದ ಒಳ ಎಲ್ಲಿಗೆ ಹೋಗ್ತಾರೆ ಆರದುದೇ ಆಬ್ಜೆಕ್ಷನ್ ಅವಾಗಿಲ್ಲ. ಕೆಲವು ಜನ ಎಲ್ಲ ಹೋಪಗ ಹೋಪಲಾಗಲಿ ಹೇಳ್ತವು. ಆದರೆ ಇಲ್ಲೆಲ್ಲಿದೆ ಎನ್ನ ಆನು ಹೋಟೆಲಲ್ಲಿ ಬೇಡ ಹೇಳವಳು ಯಾರುಡೆ. ಆನು ಹೋಪ ಹಿಂಗೆ ಸೀದಾ. ತೋಟ ಲಾಯ್ಕ ಕಾಣ್ತದೆ ಈ ತೋಟಲೆಲ್ಲ. ಇರುಳೆಲ್ಲ ಹೋಪಲಿದೆಯಾ, ಹಂದಿ ಇತ್ತು ಇಲ್ಲೆಲ್ಲ. ಭಯಂಕರ ಹಂದಿಯ ಉಪದ್ರ ಇತ್ತು. ಹಾಗೆ ಇಲ್ಲಿ ಹೊಂಡ ಗುಂಡಿ ಗಂಡಿ ಎಲ್ಲ ಇದ್ದು. ಮುನ್ನಂಟಾಗಿ ನೋಡಿ ಹೆಂಗಿದ್ದು ಅಲ್ಲಿ ದಾರಿ. ತೋಟಲ್ಲೆಲ್ಲ ಬಾಳೆಲ್ಲ ಅಡ್ಡ ಬಿದ್ದೊಂಡಿದ್ದು.
ಹಿಂಗೆ ಹೋಪ ಅದು ಕಾಡುದಲ್ಲಿ ಜರಿ ಉಂಟು ತುಂಬ ಮತ್ತೆ ದೀರ್ಘ, ಒಂದು ಅರ್ಧ ಮುಕ್ಕಾಲು ಗಂಟೆ ನಡೆಕಕ್ಕು ಮೆಲಾಂಗೆ. ಇಲ್ಲಿ ಒಂದು ತೋಡು ಇದ್ದಿದೆ. ತೋಡಿಲಿ ನೀರು ಹೋಗ್ತಾ ಇದ್ದು. ಮಳೆಗಾಲ ಭಯಂಕರ ನೀರು ಬರ್ತಿದೆ ಅದರಲ್ಲಿ. ಇಂದು ಚೂರು ಮಳೆ ಕಡಿಮೆ ಇದೆ. ಮಳೆ ಕಡಿಮೆ ಆದರೆ ನೀರು ಚೂರು ಕಡಿಮೆ. ಇಲ್ಲಿ ಸಣ್ಣಕ್ಕೊಂದು ತೋಡ ಕರೆಯಲಾಗಿ ಹತ್ತೆಕು ಮೇಲೆ ಗುಡ್ಡೆಗೆ. ಇದೆಲ್ಲ ತೋಟದೆಲ್ಲ ಹೋಪ ದಾರಿ ಜನ ಇದ್ದು ಮೇಗೆಲ್ಲ ಬಲ್ಲೆಲ್ಲ ಹೊಯಕ. ಅಂಬೆಗಿದು ಹೆರಣಕ್ಕೆ ಗೊಂತಾಗ ಈ ದಾರಿಯೆಲ್ಲ. ನಾವು ಇದೇ ಊರಿಲ್ಲಿದ್ದ ಕಾರಣ. ಎಲ್ಲ ಜಾಯಿಕಾಯಿದು, ನಕ್ಷತ್ರ ನೇರಳೆ, ರಂಬೂಟಾನು, ಜಂಬು ನೇರಳೆ, ಇಂಥ ಸಸಿ ಎಲ್ಲ ಇದ್ದುವೆ ಇದೆಲ್ಲ. ಎಲ್ಲ ಮಲ್ಟಿ ಕೃಷಿ, ಒಂದೇ ಕೃಷಿ ಅಲ್ಲ. ಪೇರಳೆ ಸಸಿ, ಬಾದಾಮಿ ಸಸಿ, ಇಲ್ಲದದಿಲ್ಲ. ಕುತ್ತ ಹತ್ತಗ ಸೇಂಕು ಬಿಟ್ಟೋಳಿ, ತಡವಾಟೋಳಿ ಸ್ಪೀಡು ಸ್ಪೀಡು ಹೋಪಡಿದ. ಹೋಪಗ ಸೇಂಕು ಬಿಟ್ಟು. ಇಲ್ಲಿ ಒಂದು ರಜಾ ತೆಂಗಿನ ಸಸಿ ಹಾಕಲೆ ಇವು ತಟ್ಟು ಮಾಡಿದ್ದದು. ತೆಂಗಿನ ಸಸಿ ಹಾಕಿದ್ದೆಲ್ಲ ಹಂದಿ ಕುಟ್ಟಿ ತೆಗೆದತ್ತು. ಈಗ ಆ ಜಾಗ ರಜೆ ಬೋಳು ಬೋಳಾಗಿದ್ದು. ಹೊಳೆಯ ಶಬ್ದ ಇಲ್ಲಿಯವರೆಗೆ ಕೇಳ್ತಾತ. ದಾರಿಯಲ್ಲಿ ಹಿಂಗಿದೆ, ಕಾಡು ದಾರಿ. ಎನ್ನ ಹಿಂದಾನ ಹೊಳೆ ಗುಡ್ಡೆ ತೋಟ ಎಲ್ಲ ನೋಡಿ ಹೇಗೆ ಕಾಣ್ತೋಳಿ. ಬಾರಿ ದೂರಂದ ಒಳ್ಳೆ ಚೆಂದ ಒಂದು ಗುಡ್ಡೆ ಇದ್ದಾತ. ಎಂತ ಸೀನ್ ಅಲ್ಲದ. ಇದೆಲ್ಲ ಈ ಮೊಬೈಲ್ ನೋಡಿಯಪ್ಪ ರಜಾ ಕಾಮ, ಅಲ್ಲಿ ಕಣ್ಣೆತ್ತದಷ್ಟು ದೂರದ ಗುಡ್ಡೆಲ್ಲ ಕಾಣ್ತು. ಆದರೆ ಅದು ಸಣ್ಣ ಮೊಬೈಲ್ ಸೆಟ್ಟಿಲಿ ಅಪ್ಪಗ ಸರಿ ಕಾಣ್ತಿಲ್ಲ. ಹಿಂಗೆ ಈ ಪ್ರಕೃತಿ ಎಲ್ಲ ನೋಡಿಕೊಂಡು ಹೋಪದೇ ಒಂದು ಚೆಂದ ಈ ಹಳ್ಳಿ ದಾರಿಲಿ. ಇದೆಲ್ಲ ಹಿಂಗೆ ನೋಡಿಕೊಂಡು ಹೋಪ ಒಳ್ಳೆ ಖುಷಿ ಆಯ್ತು.
ಎಂತ ಚಡವು ಹತ್ತಕ್ಕೆ ಸೇಮ್ ಕೊಟ್ಟಿದ್ದು, ಗುತ್ತ ಹತ್ತಕ್ಕೆ ಇದೆ, ಗುತ್ತ ಹತ್ತುತ್ತಾ ಇದ್ದೇವೆ ಗುಡ್ಡೆ. ಅದು ಹಿಂಗಾಗಿ ಹಿನ್ನೆಲೆ ಕಾಂಬಗ ಗುಂತಕ್ಕೆ ಹೆಂಗಿದ್ದೋಳಿ. ಇದು ಆಚೆಡೆನ ಗುಡ್ಡೆ ಎಲ್ಲ ಹೆಂಗೆ ಕಾಣ್ತು. ಬೋಳು ಗುಡ್ಡೆ ಇದೆ, ಬೋಳು ತಲೆ ಇದೆ, ಚಂದ ಕಾಣ್ತದ. ಇದು ತೋಟಂದ ಹತ್ತಿ ಒಂದು ರಬ್ಬರ್ ಕೂಪಿನ ಮೇಗಂಗೆ ಎತ್ತಿತ್ತೀಗ. ಒಳ್ಳೆ ಮೋಡ ಇದ್ದು, ಮಳೆಯ ವಾತಾವರಣ. ಇನ್ನು ಮೆಲ್ಲಗೆ ತೋಟ ಕಳೆದು ಇಲ್ಲೊಂದು ಜನರ ರಬ್ಬರಿನ ಹಾಲು ತೆಗೆತ ರೂಮ್ ಇದ್ದು. ಇನ್ನು ಚೂರು ರಬ್ಬರ್ ಕಾಡಿನೊಳಗೆ ಹೋಯ್ತು, ಮತ್ತೆರಡನೇ ಕಾಡಿನೊಳಗೆ ಹೋಯ್ತು. ಇದೆಲ್ಲ ತೆಂಗಿನ ಸಸಿ ನೆಟ್ಟಿದ್ದಾರೆ. ದೊಡ್ಡ ನೋಟ ಸಾಲ ಇದೆ ಅಂತಾರೆ. ಪೈಸಿದ್ದವಳಿ ಜಾಗ ತೆಗೆದು ಹಾಕಿದ್ದು. ಕೃಷಿ ಸರಿ ಮಾಡ್ತಾರೆ, ರಬ್ಬರ್ ಹಾಲು ಮಾತ್ರ ಸರಿಯಾಗಿ ತೆಗೋದು. ರಬ್ಬರ್ ತೋಟ ಎಲ್ಲ ನೋಡಿ, ಮಳೆ ಹೆಚ್ಚಾಗಿ ಎಲೆ ಎಲ್ಲ ಉದುರಿದ್ದು. ಹಿಂದೆ ಒಂದು ವಾರ ಮಳೆ ಬಂದರೆ ಅಡಕೆಗೆ ಪೆಟ್ಟಾದಂಗೆ ರಬ್ಬರಿಂಗ್ ಒಳ್ಳೆ ಪೆಟ್ಟಕ್ಕು. ಸುತ್ತೂ ರಬ್ಬರ್ ಕಾಡು. ಬೆಳೆದು ಬೆಳೆದು ರಬ್ಬರ್ ಕಾಡು ಎತ್ತಿತ್ತು ಇಲ್ಲಿಗೆ. ಇಲ್ಲಿ ಒಂದು ಸಣ್ಣ ದಾರಿ, ಹುಡು ದಾರಿ ಇದ್ದು, ಯಾವಾಗಲೂ ವೆಹಿಕಲ್ ಬಪ್ಪ ಮಾರ್ಗ ಅಲ್ಲ, ರಬ್ಬರ್ ಹಾಲೆಲ್ಲ ಕೊಂಡೋಪಲೇಳಿ ಮಾಡಿದ ಮಾರ್ಗ. ಅಲ್ಲಿಂದ ಇನ್ನೊಂದು ರಬ್ಬರ್ ತೋಟ, ರಬ್ಬರ್ ತೋಟ ಬೇರೆ ಜನರದ್ದು. ಅದರದ್ದೊಂದು ಹೊಸ ಒಂದು ಗುಡಿಯ ಬಿಡಾರ ಆಯ್ದಲ್ಲಿ. ಮೊದಲೆಲ್ಲ ಜೋಂಪುಡಿ ಕಟ್ಕೊಂಡು, ಈಗ ಶೀಟ್ ಹಾಕಿ ಕಟ್ಟುತ್ತವೆ. ಆಯ್ತಕ್ಕೆ ಮಳೆ ಹೆಚ್ಚಾಗಿ ರಬ್ಬರಿನ ಎಲೆ ಎಲ್ಲ ಬಿದ್ದು ಮಾರ್ಗ ನೋಡಿ ಫುಲ್ಲು ಎಲೆಲಿ ಮುಚ್ಚಿದ್ದು ಮಾರ್ಗ ಇಡೀ. ಎಲ್ಲ ಎಲೆ ಕಾಲಿದೆ ರಬ್ಬರ್ ಮರದ್ದು. ಎಲ್ಲ ವರುಣದೇವನ ಆಟಲ್ಲಿ ಹಿಂಗೆಲ್ಲ ಆದದ್ದು ನೋಡಿ. ಓ ಅಲ್ಲಿ ಕೆಳಂತಾಗಿ ದೊಡ್ಡ ಹೊಳೆ ಇದ್ದು, ಆಚೆಡೆ ಗುಡ್ಡೆಲ್ಲ ಕಾಣ್ತಿ. ಈ ರಬ್ಬರ್ದ ಮರದ ಎಡಕ್ಕಿಲ್ಲಿ ಕಾಣ್ತಿಲ್ಲ ಅಷ್ಟೇ.
ಇದು ಎನ್ನ ಸಣ್ಣ ಮೊಬೈಲ್ ಆದಾಗ ಗುಡ್ಡೆ ಎಲ್ಲ ಚಂದ ಬತ್ತಿಲ್ಲ ಹೇಳಿ. ಒಳ್ಳೆ ಸೆಟ್ ಆದರೆ ಹೆಂಗೆ ಕಾಂಗು ಅಂತಿದ್ದ. ಆಚೆಯಲ್ಲಿ ದೂರದ ಗುಡ್ಡೆಲ್ಲ ಹಾಗೆ ಕಾಣ್ತು. ಆದರೆ ಕಣ್ಣಲ್ಲಿ ನೋಡುವಾಗ ಅವತ್ತು ಅದು ಸರಿಯಾಗಿ ಚಂದ ಕಾಣೋದು. ಪ್ರಕೃತಿ ನೋಡಲಿ ಚಂದ ಕಾಣಕ್ಕೆ ಬೇರೆ ಎಲ್ಲಿ ಹೋಯ್ಕೊಳ್ಳಿ, ಹಿಂಗೆ ಗುಡ್ಡೆಲಿ ಅಂತ ಆರಾಮ ಉದ್ದಕ್ಕೆ ತಿರುಗಿಕೊಂಡು ಹೋದರೆ ಮನಸ್ಸಿಗೆ ಒಳ್ಳೆ ಆನಂದ ಆಗುತ್ತು. ಆದರೆ ಮೊದಲಿಂಗೆಲ್ಲ ಬೇರೆ ಬೇರೆ ನಮೂನೆಯ ಮರಂಗಿತ್ತಿದ್ದು. ಎಲ್ಲಿಗೆ ಎಲ್ಲಿ ಹೋದರದೆ ಪೈಸೆ ಮಾಡಲಿ ಯಾವ ಮರ ನೆಟ್ಟರೆ ಆಗುತ್ತೋ ಅದರ ಮಾಡುದು. ಇದೇ ರಬ್ಬರು ಫುಲ್ಲು. ಆ ಹೊಡೆಲೆಲ್ಲ ದೊಡ್ಡ ಗುಡ್ಡೆ ಇದೆ, ಫುಲ್ಲು ಕಾಡು ಕೃಷಿ ಎಲ್ಲ. ಆಚೆಯಲ್ಲಿ ಒಂದು ದೊಡ್ಡ ಗುಡ್ಡೆ. ಇದೊಂದು ಸಣ್ಣ ಮಾರ್ಗ ಇದೆ, ಇನ್ನೊಂದು ಮಾರ್ಗದಲ್ಲಿ ಇತ್ಲಾಗಿ ಇನ್ನು ಹೋಗ. ಆಗ ಕುತ್ತ ಚಡವು ಹತ್ತಿದ್ದು, ಇನ್ನು ಕುತ್ತ ಚಡವು ಒಂದು ಇಳಿಯಕ್ಕೆ ಈಗ. ತಿರುಪತಿ ಬೆಟ್ಟದಂಗಿದೆ ಗುಡ್ಡಗಳು ಕೆಲವೆಲ್ಲ. ಇದು ಇತ್ಲಾಗಿಂದ ಮೇಗಂತಾಗಿ ಗುಡ್ಡೆ ಹತ್ತುತ್ತು ಒಂದು ಮಾರ್ಗ. ಹುತ್ತ ಹುತ್ತದು ಮೇಗಂತಾಗಿ. ನಾವಿದು ಹಾಗೆ ಡೌನಿಂಗ್ ಇಳಿಯಕ್ಕಿದೆ, ಸರೂತ ಕವಳ ಹೊಂಡಕ್ಕೆ ಇಳಿಯಕ್ಕೆ ಹಿಂಗೆ ಮಾರ್ಗಲ್ಲಿ. ಈ ಗುಡ್ಡೆ ಚಂದ ನೋಡಿ ಹೇಳಿ. ಒಳ್ಳೆ ಖುಷಿ ಆಯ್ತು, ಹಸಿರು ಹಸಿರು ಎಲೆ ಮರವುದೇ ಕಾಂಬಗ. ಹುತ್ತ ಚಡವು ಇಳಿಯೋದು, ಕಾಲು ತಪ್ಪಿರೆ ಕಳ ಹೊಂಡಲಿಕ್ಕಿದೆ, ಜಾರಗಟ್ಟೆ ಮಾರ್ಗ ಒಂದು. ಇಲ್ಲಿ ಒಬ್ಬ ಬಾವಿ ಏನಂತ ಮನೆ ಇದ್ದಿದೆ ಕೆಳಗೆ ಹೊಂಡಲ್ಲಿ. ಎಲ್ಲ ಹೊಂಡಲ್ಲಿ ಇಪ್ಪದು. ನಾವಿನ್ನು ದಾರಿ ಈಚೊಡೆಂಗೆ ಹೊಯ್ಕಿಂಗೆ. ಹಿಂದೆ ಕಾಡುದಲ್ಲಿ ಚೂರು ಹತ್ತರ ಇಪ್ಪ ಇದ್ದು, ಅಲ್ಲೆಲ್ಲ ಭಯಂಕರ ಕಾಡು ಹೋಗಿ ಅಂಗ್ರಜ ಮಾರ್ಗಕ್ಕೆ ತಿರುಗಿದೆ. ಇದಕ್ಕೆ ಕಾಡು ದಾರಿಲಿ ಹೋಪದು ಹೇಳಿ ಒಂದು ಖುಷಿ ಹೇಳಿ. ಈ ಪೇಟೆವಕ್ಕೆಲ್ಲ ಹಿಂಗಿತ ಕಾಡಲ್ಲಿ ನಡ್ಕೊಂಡು ಹೋಗಕ್ಕಾರೆ ಗಂಟೆಗೆ ಇಂತಿಷ್ಟು ಕಟ್ಟೆಕಲ್ಲ. ಅಮೆರಿಕಲ್ಲಿ ಎಲ್ಲ ಒಂದು ದನದ ಹತ್ತಿರ 1 ಗಂಟೆ ನಿಂದರೆ 35,000 ರೂಪಾಯಿ ಕೊಡೆಕಡ. ನೋಡ್ಲೆ ಹೋದರೆ 75 ರೂಪಾಯಿ ಕೊಡೆಕಡ ಅಂತ ಒಂದು 5 ನಿಮಿಷ ನೋಡೆಕಡೆ. ಅದರ ಮೇಯುದ್ದನ್ನು ಕೂರೆಕರೆ ಲಕ್ಷಗಟ್ಟಲೆ ಸಾವಿರಗಟ್ಟಲೆ ಕೊಡೆಕಡ. ಇಲ್ಲಿ ಕಾಡಿದೊಳ ಹೋತಕ್ಕೆ ಎಂತ ಕೊಡೆಕೊಳ್ಳಿಲ್ಲ. ಇದಿಯಪ್ಪ ಗಟ್ಟಿ ತಿಂಡಿ ಕಾಪಿ ಕುಡಿದತ್ತು, ಮತ್ತೆ ಸರೂತಗೆ ನಡೆದತ್ತು. ಆಸರಿಂಗ ಆಸರ ಉತ್ತರ ಹತ್ತರಲ್ಲಿ ಕಿಕ್ಕುವ ಮನೆಗೆ ಒಂದರೆ ಹೋದರೆ ಎಂತ ಬಾವಿ ಹೇಳಿದ್ರೆ ಆಸರಿಂಗ ಕುಡಿಯಕ್ಕೆ ಬಂತು ಮತ್ತೊಂದು ಇಕ್ಕಂಗೆ. ಭಾರಿ ಗಮ್ಮತ್ತು ಈ ಹಳ್ಳಿ ಜೀವನ. ನಟ್ಟ ಮಧ್ಯಾಹ್ನ ಇಲ್ಲಿ ಇರುಳು ಹಂಗೆ ಇದ್ದಿ. ಬಲ್ಲೆಯೊಳ ಕತ್ತಲೆ. ಇಲ್ಲಿ ಒಂದು ಸಣ್ಣ ನೀರ ತೊರೆ ಇದ್ದದೆ, ಶಬ್ದ ಕೇಳ್ತು ನೀರು ಹರಿಯೋದು. ಇಲ್ಲಿ ನೀರು ಬಪ್ಪದು, ಮೇಗಂದ ಬಪ್ಪದು ನೀರು. ಅದು ಹಾಗೆ ಈಚೆಡಂಗೆ ಹೋಗಿ ಇಲ್ಲಿಗೆ ಗಂಡಿಯಲ್ಲಿ ಬೀಳುತ್ತಿದೆ.
ಈ ಹೊಳೆಯಲ್ಲೆಲ್ಲ ಅಡಕೆ ತೋಟ ಇತ್ತಿತ್ತು. ನಾವು ತೋಟದಿಂದ ಮಾರ್ಗದ ಸೈಡಿಂದಾಗಿ ಇಲ್ಲಿ ಹೀಗೆ ಈ ಹೊಳೆಗೆ ಒಂದು ನಡ್ಕೊಂಡು ಹೋಗ್ತ ದಾರಿ ಇದ್ದು ಕಾಡೊಳಗಿ. ಇಲ್ಲಿ ಹೀಗೆ ಕೆಳ ಹೊಂಡ ಎಲ್ಲ, ಹತ್ತೋದು ಇಳಿಯೋದು, ಹತ್ತೋದು ಇಳಿಯೋದು. ಇಳಿಯುವಾಗ ಸೇಂಕು ಬಿಡೋದು ಕೇಳುತ್ತಿಲ್ಲ ನಿಮಗೆ, ಹತ್ತುವಾಗ ಒಳ್ಳೆ ಸೇಂಕು ಬಿಡಕ್ಕಾಗುತ್ತು. ಇಲ್ಲೆಲ್ಲ ಒಳ್ಳೆ ಹೊಸ ಅಡಕೆ ಹಿಸಿ. ಅದರಿಂದ ಅತ್ಲಾಗಿ ಲಾಯ್ಕ ಹೊಳೆ ಇದ್ದಾರೆ ಅತ್ಲಾಗಿ. ಆಚೆಡೆ ಗುಡ್ಡೆ, ದೊಡ್ಡ ಗುಡ್ಡೆ. ಒಂದು ರಜಾ ಹೊತ್ತಿಲ್ಲಿ ನಾವು ಎತ್ತಿತ್ತು ಎತ್ತಗದ ಜಾಗ. ಆ ನೀರು ಹೋಗ್ತ ಶಬ್ದವೇ ಜಳ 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 ಜಳನೆ ಎಲ್ಲ ಗಂಡಿ ಅದು ಇದು ಎಲ್ಲ ಇದ್ದಿಲ್ಲ. ಈಗ ಈ ಗೇಟಿನ ಒಳಗೆ ಹೋದರೆ ನಮ್ಮ havyakada ಮನೆ ಇತ್ತಿತ್ತು.
ಹಗಲು ಹೋತರುದೇ ಇದ ಹೀಗೆ ಈ ಕಾಡಿನೊಳಗೆ ಹಿಂಗೆ ಕತ್ತಲೆ ಇರ್ತಿದ. ಅಪರೂಪಕ್ಕೆಲ್ಲ ಹೋಪಗ ಹೆದರಿಕೆ ಅಕ್ಕು. ಅಲ್ಲ, ಈ ಅಬ್ಬೆ ಅಪ್ಪನದು ಹಿರಿಯವರದ್ದೆಲ್ಲ ಭಕ್ತಿಲಿ ಒಳ್ಳೆ ಶ್ರದ್ಧೆಲಿ ಮಾಡುದಲ್ಲ ಶ್ರಾದ್ದ. ಅಂಬಗ ಭಟ್ಟ ಮಾವನೆಲ್ಲ ಬರೆಸಿ ಎಲ್ಲ ಕೈನೀರೆಲ್ಲ ಆಡ್ತಿ ಪಿಂಡ ಪ್ರದಾನ ಮಾಡಿ ಮಾಡ್ಲಕ್ಕು ಚೂರು ಖರ್ಚು ಹೆಚ್ಚಿಗಿದ್ದು. ಅಂಬಗ ಮನೇಲಿ ಎಲ್ಲ ಅಷ್ಟಕ್ಕೆಲ್ಲ ಸೌಕರ್ಯ ಇಲ್ಲಿಲ್ಲ. ಆದರೆ ಒಬ್ಬ ಇಬ್ಬ ಬ್ರಾಹ್ಮಣನ ಬರೆಸಿ ಅಂತೆ ಎಲ್ಲ ಐಟಮ್ ಮಾಡಿ ಬಳಸಿಕೊಂಡು ಆಗುತ್ತು. ಕೆಲವು ದಿಕ್ಕೆ ಹಿರಿಯವರ ಅಂತ್ಯ ಆದ ದಿನಕ್ಕೆ, ತಿಥಿ ಮಾಡ್ತ ದಿನಕ್ಕೆ ಎಲ್ಲ ಮಾಡಿದ ಬಗೆಯ ಮಡಿಗೆ ಒಂದು ತಂಬುಳಿ ಬೆಣ್ತಕ್ಕೆಲ್ಲ ಮಾಡಿ ಕಾಕೆಗೆ ಮಡಗುತ್ತವು. ಈಗ ಕಾಕೆ ಇಲ್ಲೇ. ಕೆಲವು ದಿಕ್ಕೆ ಗೋಮಾತೆಗೆ ಕೊಡ್ತವು. ಭಟ್ಟ ಮಾವನ ನೆಂಟರುಗಳೆಲ್ಲ ಬಪ್ಪಲೆ ಹೇಳಿ ತಿಥಿ ಮಾಡಲು ಹಿಡಿಯದ್ದರೆ ಅವರ ದಿನಕ್ಕೆ, ಅಂದರಣ ದಿನಕ್ಕೆ ಸುರುವಿಗೆ ಉಂಬದ ಮೊದಲು ಗೋಮಾತೆಗೆ ಕೊಟ್ಟಿಕ್ಕೆ ಉಂಬದು. ಹಾಗಾದರೆ ಒಂದು ಸಮಾಧಾನ ಇದ್ದು. ಒಟ್ಟಾರೆ ಹಿರಿಯವರ ಈ ಕಾರ್ಯಕ್ರಮ ಮಾಡಿದ್ದಿಲ್ಲೇಳಿ ಆದರೆ ನಾವು ಯಾವ ಪೂಜೆ ಮಾಡಿದ್ದುದೇ ದೇವರಿಗೆ ಸಲ್ಲುತ್ತಿಲ್ಲ. ಹಾಗೆ ಯಾರು ಹೇಳುದು ಕೇಳಿದ್ದೇನೆ. ನಮ್ಮ ಹಿರಿಯವು ಹೇಳುತ್ತಿದ್ದವು, ಮನೆ ದೇವರಿಂಗಾಗಲಿ ಯಾವುದೇ ದೇವಸ್ಥಾನಕ್ಕೆ ಹೋಗ್ತರುದೇ ನಮ್ಮ ಹಿರಿಯವರ ಶ್ರಾದ್ದ ಒಂದು ಕಾರ್ಯಕ್ರಮವನ್ನು ಮನೇಲಿ ಮಾಡಿದ್ದಿಲ್ಲೇಳಿ ಆದರೆ ನಾವು ಮತ್ತೆ ಎಂತ ಮಾಡಿದೆ ಪ್ರಯೋಜನ ಇಲ್ಲೇಳಿ ಒಂದು ಶಾಸ್ತ್ರದಲ್ಲಿ ಹೇಳ್ತಾರ. ಅಲ್ಲಪ್ಪ, ನಿಂಗೆ ಗೊಂತಿಕ್ಕು, ಒಟ್ಟು ಒಂದು ಹಿಂಗೆ ನಡ್ಕೊಂಡು ಹೋಪಗ ಎಂತಾರೊಂದು ಮಾತಾಡದಿದ್ದರೆ ಅಂತ ಹರಟೆ ಆಗುತ್ತಿಲ್ಲಯೋ. ಹಾಗೆ ವಿಷಯ ಹೇಳಿದ್ದಷ್ಟೇ. ಹಾಗೆ ಇನ್ನೊಂದು ಎಂಗಳ ನೆರೆಕೆರೆ ಬಾವೆಯಂಗೆ ಅಲ್ಲಿ ತಿಥಿ ಕೈನೀರಿಂಗೆ ಕಾಯಂ ಹೋಗ್ತವಿದ್ದವು. ಅವಕ್ಕೆ ಬಿದ್ದು ಕೈಬೇನೆ ಆಯ್ತು. ಹಾಗೆ ಬೇರೊಬ್ಬ ಬಾವೆಯನ್ನು ಸೆಟ್ಟು ಮಾಡಿದೆವು. ಅವಕ್ಕೆ ನಿನ್ನೆ ಇರುಳು ಸೂತಕ ಬಂತು. ಅವಕ್ಕೂ ಇಲ್ಲಿಯವರ ಕೈನೀರಿಂಗೆ ಬಪ್ಪರೆ ಹಿಡಿಗಾತಿಲ್ಲ. ಅಂಬಗ ಅವು ಎನ್ನತ್ತರ ಹೇಳಿದವು, ಗಣೇಶಣ್ಣ ಹಿಂಗೆ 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 ಸೋತಿದ್ದೇನೆ, ಎಂತರ ಮಾಡೋದೋಳಿ. ಅಂಬ ಒಂದು ಒಳ್ಳೆ ಕಾರ್ಯ ಮೊಟಕುತ್ತೇಳಿ, ನಿಂಗೆ ಎಂತ ತಲೆ ಬಿಸಿ ಮಾಡಿಡಿ, ಆನು ಬತ್ತೆ. ಅಲ್ಲ, ಈ ಮಳೆಗಾಲ ಒಂದು ಗಟ್ಟಿ ಉಂಡಿಕ್ಕಿ ಬಂದರೆ ಆತನೆ. ಹಾಗೆ ಬಪ್ಪಗ ಈ ಕಾಡು ದಾರಿಲೇ ನಡೆಯದೆ ಸುಮಾರು ಸಮಯ ಆತು. ಹಾಗೆ ಅದರ ದಾರಿ ನೋಡಿದಂಗೂ ಆತು, ಮಧ್ಯಾಹ್ನಕ್ಕೆ ಒಂದು ಕೈನೀರಿಗೆ ಹೋದಂಗೂ ಆತು. ಇದನ್ನ 50ನೇ ವರ್ಷದಲ್ಲಿ ಈಗ ಮೂರನೇ ಕೈನೀರು ಆನಿಂದು ಉಂಡದು. ಗಮ್ಮತ್ತಾಯ್ದಪ್ಪ. ಊಟಕ್ಕೆ ಇಪ್ಪರೆಲ್ಲ ನಾನು ತೋರಿಸಿದ್ದಿಲ್ಲ. ತಕ್ಕ ಮಟ್ಟಿಗೆಲ್ಲ ಎಲ್ಲರೂ ಅವರ ಪೈಕಿ ಎಲ್ಲ ಬೈಂದವು. ಹಂಗೆ ಅಂತೂ ಇಡೀ ದಿನ ಪಟ್ಟಾಂಗ ಹೊಡೆದಿಕ್ಕಿ, ತಿಥಿಯನ್ನು ಅವು ಕೊಟ್ಟ ದಕ್ಷಿಣೆಯನ್ನು ತೆಕ್ಕೊಂಡಿಕ್ಕಿ, ಪಟ್ಟಾಂಗ ಹೊಡೆದಿಕ್ಕಿ ಅಂತೂ ಬಂದಾತು. ಹೋಪಗ ಮಾಡಿದ ದಾರಿಲಿ ಮಾಡದ ಜಾಗಲಿ ಬಪ್ಪಗ ಮಾಡಿತು. ಅಂತೂ ಇಡೀ ಒಂದು ಕಾಡಿನೊಂದು ದರ್ಶನ ಆತು. ಮಗ ನಾನು ಎಂತ ಮಾಡಿದ್ದದು ಹೇಳಿ ಒಂದು ಮಾತಾಡಿಯಪ್ಪ ಒಂದು ಮನಸ್ಸುದೇ ಹಗುರಾತು. ಇಲ್ಲ, ಫುಲ್ಲು ಕಾಡೆ. ಈ ಹಗಲಿನ ಹೊತ್ತಲ್ಲಿ ನೋಡಿ, ಇರಿಂಟಿ ಕೂಗೋದು, ಅದರ ಇದರೆಲ್ಲ ಶಬ್ದ ಹೇಳಿದರೆ.